ಇವರು ಕವಿರಾಜ್ ಅವರು ಬರ್ತಾ ಇದ್ದಾರೆ, ಸ್ವಲ್ಪ ಲೇಟ್ ಆಗಿದೆ. ಗಿರಿರಾಜ್ ಇಲ್ಲೇ ಪಕ್ಕದಲ್ಲಿದ್ದಾರೆ, ಅರುಣ್ ಜಾವಗಲ್ಲು ಬರ್ತಾ ಇದ್ದಾರೆ. ನಾನು ಇಲ್ಲಿ ನಾಲ್ಕು ಸ್ಪೀಕರ್ ನನ್ನ ಕೊನೆ ಹೆಸರಿದೆ, ನಾನು ತಯಾರಾಗಿರಲಿಲ್ಲ. ಬಟ್ ಎನಿವೇ ನನಗೆ ವಿಷಯ ಗೊತ್ತಿದೆ, ಹೇಳ್ತೀನಿ. ಸೊ ಈಗ ನಮ್ಮ ರಾಜ್ಯದಲ್ಲಿ ಭಾಷಾ ನೀತಿಯಲ್ಲಿ, ಶಿಕ್ಷಣದಲ್ಲಿ ಭಾಷಾ ಆ್ಯಕ್ಚುಲಿ ಎಲ್ಲ ರೀತಿಯಲ್ಲೂ ಭಾಷಾ ನೀತಿಯಲ್ಲಿ ತುಂಬ ಅನ್ಯಾಯ ಆಗಿದೆ. ಶಿಕ್ಷಣದಲ್ಲಿನೂ ಅದು ಒಂದು ಮುಖ್ಯ ಭಾಗ ಅನ್ಯಾಯ ಆಗ್ತಾ ಇದೆ. ನಮ್ಮ ಮಕ್ಕಳ ಮೇಲೆ ಮೂರು ಮೂರು ಭಾಷೆ ಹೊರೆ ಹಾಕಿದೆ, ನಮ್ಮ ಸರ್ಕಾರನೇ ಹಾಕಿದೆ. ಕನ್ನಡ, ಇಂಗ್ಲೀಷ್, ಅದ್ರ ಜೊತೆಗೆ ಹಿಂದಿನೂ ಕಲಿಬೇಕು ಅಂತ ತ್ರಿಭಾಷಾ ಸೂತ್ರ ಅಂತ ಹೇಳಿ, ಇದು ತುಂಬ ಅನ್ಯಾಯ. ನಮ್ಮ ನಮ್ಮ ಮಕ್ಕಳಿಗೆ ಯಾವುದೇ ಒಂದು ಮನುಷ್ಯನಿಗೆ ಮೆದುಳಲ್ಲಿ ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟು ಕೆಲಸ ಮಾಡೋದಕ್ಕೆ ಶಕ್ತಿ ಇರುತ್ತೋ ಅಷ್ಟೇ ಶಕ್ತಿಯಲ್ಲಿ ನಾವು ಎಲ್ಲ ಎಲ್ಲ ಕಲಿಯೋದು, ಕೆಲಸ ಮಾಡೋದೆಲ್ಲ ಮಾಡಬೇಕು. ನಮ್ಮ ಮಕ್ಕಳ ಮೇಲೆ ಮೂರು ಭಾಷೆ, ಅದ್ರ ಜೊತೆಗೆ ವಿಜ್ಞಾನ, ಸಮಾಜ ಜ್ಞಾನ, ಗಣಿತ, ಒಟ್ಟು ಆರು ವಿಷಯಗಳಿದೆ ಸ ಶಾಲೆಗಳಲ್ಲಿ. ಅದೇ ಹಿಂದಿ ರಾಜ್ಯಗಳಲ್ಲಿ ಅವ್ರಿಗೆ ಹಿಂದಿ ಮತ್ತು ಇಂಗ್ಲೀಷ್ ಕಡ್ಡಾಯ, ಮೂರನೇ ಭಾಷೆ ಕಡ್ಡಾಯ ಇಲ್ಲ. ತಮಿಳ್ನಾಡಲ್ಲೂ ಮೂರನೇ ಭಾಷೆ ಕಡ್ಡಾಯ ಇಲ್ಲ. ಸೊ ಇದು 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 ನಿಲ್ಲಬೇಕು ಅಂತ ಹೇಳಿ ನಾವು ನಿಲುವು ತಗೊಂಡು ಸುಮಾರು ಒಂದು ಹತ್ತತ್ರ ಒಂದು ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸುಮಾರು ಕೆಲಸಗಳು ಮಾಡಿದ್ದೀವಿ. ಒಂದನೇ ನವ ನವೆಂಬರ್ ಒಂದನೇ ತಾರೀಕು ಒಂದು ಬೈಕ್ ರ್ಯಾಲಿ ಮಾಡಿದ್ವಿ, ಇದೇ ಇದೇ ವಿಷಯ ಒತ್ತಾಯ ಮಾಡೋದಕ್ಕೆ ಸರ್ಕಾರಕ್ಕೆ. ಆಮೇಲೆ ಡಿಸೆಂಬರಲ್ಲಿ ಮಂಡ್ಯ ಕಸಾಪ ಕನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮಾವೇಶದಲ್ಲೂ ಕೂಡ ಅಲ್ಲೂ ನಾವು ಜನರ ಹತ್ರ ಸಂಪರ್ಕ ಮಾಡಿ ಕರಪತ್ರಗಳು ಹಂಚಿ ಇದು ಜನರಿಗೆ ಈ ವಿಷಯನ ತಲುಪಿಸೋದಕ್ಕೆ, ಇದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೆ ಮಾಡಿದ್ದೀವಿ. ಶಿಕ್ಷಣ ಇಲಾಖೆಗೆ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ. ನಮ್ಮ ರಾಜ್ಯದಲ್ಲಿ ತ್ರಿಭಾಷಾ ಸೂತ್ರ ತೆಗೆದು ದ್ವಿಭಾಷಾ ಸೂತ್ರ ತರಬೇಕು. ಬಹಳ ದಶಕಗಳ ಹಿಂದೆ ತ್ರಿಭಾಷಾ ಸೂತ್ರ ಆಗಿನ ಕಾಂಗ್ರೆಸ್ ಸರ್ಕಾರ ಒಪ್ಕೊಂಡಿದೆ, ಅನ್ಯಾಯ ಆಗಿದೆ. ನಾ ಅದಕ್ಕೆ ನಾವೆಲ್ಲನೂ ಬೆಲೆ ತೆತ್ತಾ ಇದ್ದೀವಿ ಈಗ. ಇದು ನಿಲ್ಲಬೇಕು ಅಂತ ಹೇಳಿ ಮನವಿ ಸಲ್ಲಿಸಿದ್ದೀವಿ. ಆಮೇಲೆ ಒಂದು ಸಮಗ್ರ ಭಾಷಾ ನೀತಿ, ದ್ವಿಭಾಷಾ ನೀತಿ ಬೇಕು ನಮ್ಮ ರಾಜ್ಯಕ್ಕೆ. ನಮ್ಮ ರಾಜ್ಯಕ್ಕೆ ಆ್ಯಕ್ಚುಲಿ ಇಡೀ ದೇಶಕ್ಕೆ ದ್ವಿಭಾಷಾ ನೀತಿ ಬೇಕು. ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲೀಷ್, ಹಿಂದಿ ಒಂದು, ಅದು ಒಂದು ಪ್ರಾದೇಶಿಕ ಭಾಷೆ, ಹಿಂದಿ ಪ್ರದೇಶದ ಭಾಷೆ. ಹಿಂದಿ ಪ್ರದೇಶದ ಭಾಷೆನ ನಮಗೆ ಇದು ರಾಷ್ಟ್ರೀಕೃತ ಏನು ರಾಷ್ಟ್ರ ಭಾಷೆ ಅಂತ ಬಿಂಬಿಸಿ ನಮ್ಗೆ ಅನ್ಯಾಯ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ಒಂದು ಮನವಿ ಸಲ್ಲಿಸಿದ್ವಿ. ಆ ಮನವಿ ಕನ್ನಡ ಪ್ರಾ ಅಭಿವೃದ್ಧಿ ಪ್ರಾಧಿಕಾರ ಕೆ ಡಿ ಎ ಚೇರ್ಮನ್ ಅವ್ರಿಗೆ ತಲುಪಿಸಿದ್ವಿ. ಅದನ್ನು ಅವರು ಒಂದು ಕವರ್ ಲೆಟರ್ ಜೊತೆಗೆ ಮುಖ್ಯಮಂತ್ರಿ ಅವ್ರಿಗೆ ಕಳಿಸಿದ್ದಾರೆ.
ಈ ವಿಷಯನ ಬಹಳ ಕಡೆ ನಾವು ಕರಪತ್ರಗಳು ಹಂಚಿ ಮಾತಾಡಿ ಲಕ್ಷಾಂತರ ಜನರ ಜನಕ್ಕೆ ಈ ವಿಷಯ ಮನವರಿಕೆ ಮಾಡಿದ್ದೀವಿ. ಇನ್ನೂ ನಾವು ಆಮೇಲೆ ಒಂದು ಆನ್ಲೈನ್ ಪಿಟಿಷನ್ ಮಾಡಿದ್ದೀವಿ, ದ್ವಿಭಾಷಾ ತ್ರಿಭಾಷಾ ಸೂತ್ರ ತೆಗೆದು ದ್ವಿ ದ್ವಿಭಾಷಾ ನೀತಿ ತರಬೇಕು ನಮ್ಮ ಶಿಕ್ಷಣದಲ್ಲಿ ನಮ್ಮ ರಾಜ್ಯದಲ್ಲಿ ಅಂತ ಹೇಳಿ. ಅದಕ್ಕೆ ಇಪ್ ಈಗ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಆನ್ಲೈನ್ ಪಿಟಿಷನ್ಗೆ ಚೇಂಜ್ ಡಾಟ್ ಆರ್ಗಲ್ಲಿ ಅವರು ಸಹಿ ಮಾಡಿದ್ದಾರೆ. ಇನ್ನೂ ಲಕ್ಷಾಂತರ ಜನನ ನಾವು ತಲುಪ್ ತಲುಪಬೇಕು, ಇದು ಬದಲಾವಣೆ ತರಬೇಕು. ನಮ್ಮ ಸರ್ಕಾರ ಇದಕ್ಕೆ ಗಮನ ಕೊಡಬೇಕು, ನಮ್ಮ ಎಮ್ ಎಲ್ ಎಗಳು ಗಮನ ಕೊಡಬೇಕು. ಇದು ಇದು ಮಾಡೋ ಕಾರ್ಯ ಇದೆ, ನಾವು ಕಾರ್ಯ ಮುಂದು ಮುಂದುವರಿಸ್ಕೊಂಡು ಹೋಗ್ತೀವಿ. ಇದು ಭಾಳ ಬೇಗ ಆಗಲಿ ಅಂತ ನಮ್ಮ ಆಶಯ. ನಾವು ಇದು ಆಗೋ ತನಕ ನಾವು ನಮ್ಮ ಅಭಿಯಾನ ಜಾರಿ ಇಟ್ಟಿರ್ತೀವಿ. ಈ ದ್ವಿಭಾಷಾ ನೀತಿ, ಶಿಕ್ಷಣದಲ್ಲಿ ದ್ವಿಭಾಷಾ ನೀತಿ ಮೊದಲನೇ ಹೆಜ್ಜೆ. ನಮಗೆ ನಿಜವಾಗ್ಲೂ ಬೇಕಾಗಿರೋದು ನಮ್ಮ ರಾಜ್ಯದಲ್ಲಿ ಭಾಷಾ ನ್ಯಾಯಯುತವಾದ ಭಾಷಾ ನೀತಿ, ಅದು ದ್ವಿಭಾಷಾ ನೀತಿ. ಇಡೀ ದೇಶಕ್ಕೆ ನಾ ಹೇಳ್ದಂಗೆ ನ್ಯಾಯಯುತವಾದ ಭಾಷಾ ನೀತಿ ದ್ವಿಭಾಷಾ ನೀತಿ. ಹಿಂದಿ ಪ್ರದೇಶಗಳಲ್ಲಿ ಹಿಂದಿ ಹಾಗೂ ಇಂಗ್ಲೀಷ್ ಇರಬೇಕು. ಯಾಕೆ ನಮ್ಮ ಸೊ ಈ ಅಭಿಯಾನ ನಮ್ಮದು ಮುಂದುವರಿಯಲಿದೆ. ನಮ್ಮ ಅಂತಿಮ ಗುರಿ ಬಂದು ಕನ್ನಡ ಹಿಂದಿಗಿಂತ ಕಡಿಮೆ ಅಲ್ಲ, ಅದಕ್ಕೆ ಜಾ ಅದಕ್ಕೆ ಕನ್ನಡ ಹಿಂದಿಗಿಂತ ಜಾಸ್ತಿ ಅಂತ ನಾವು ಹೇಳ್ತಾ ಇಲ್ಲ. ಕನ್ನಡ ಭಾರತೀಯರು ಹಿಂದಿ ಭಾರತೀಯರಿಗಿಂತ ಕಡಿಮೆ ಅಲ್ಲ, ನಾವು ಕನ್ನಡ ಭಾರತೀಯರು ಹಿಂದಿ ಭಾರತೀಯರಿಗಿಂತ ಜಾಸ್ತಿ ಅಂತ ಹೇಳ್ತಾ ಇಲ್ಲ. ಆದರೆ ದಯವಿಟ್ಟು ನಮ್ಮನ್ನು ಕಡಿಮೆ ಅಂತ ಹೇಳಬೇಡಿ, ನಮ್ಮನ್ನು ಗುಲಾಮಗಿರಿಗೆ ತಳ್ಳಬೇಡಿ. ಈಗ ವಾಸ್ತವ ಭಾರತ ಸರ್ಕಾರ ಈ ಹಿಂದಿಯೇತರ ಭಾರತೀಯರನ್ನ ಕನ್ನಡ ಭಾರತೀಯರನ್ನ ಸೇರಿದಂತೆ ಎರಡನೇ ದರ್ಜೆ ಪ್ರಜೆಗಳ ಥರ ನೋಡ್ತಾ ಇದೆ. ಇದು ಕಾನೂನಲ್ಲೇ ಬರೆದು ಜಾರಿ ತರ್ತಾ ಇದೆ. ಇದು ಇದು ನಮ್ಮ ಅಂತಿಮ ಗುರಿ. ಇದೆಲ್ಲ ಇದು ಹೋಗಬೇಕು, ಪೂರ್ತಿ ನ್ಯಾಯ ಸಿಕ್ಕಬೇಕು. ನಮ್ಮ ದೇಶದಲ್ಲಿ ನಮ್ಮ ಸರ್ಕಾರನೇ ನಮ್ಮನ್ನು ಎರಡನೇ ದರ್ಜೆ ಪ್ರಜೆಗಳ ಥರ ನೋಡೋದು, ನಮ್ಮನ್ನೇ ಗುಲಾಮಗಿರಿಗಳ ಗುಲಾಮಗಿರಿ ಅಂತ ತಳ್ಳೋದು ಭಾಷಾ ಆಧಾರದ ಮೇಲೆ. ಇದು ಎಲ್ಲಿ